ಬೇಕು. ಬಿದ್ದ ಸಮಯವನ್ನು ಗುರುತಿಸಿಕೊಂಡವರಾಗಿ ನಾವು ದೇವರನ್ನ ಕೂಗುವವರಾಗಬೇಕು. ಹಲ್ಲೆಲೂಯ. ಈ ಮಳೆಗಾಲ ಸಮಯ ಇದು, ಭಾಳ ಮಳೆ ಎನ್ನುವಂಥದ್ದು ನಾವು ಕಾಣ್ತಾ ಇರ್ತೀವಿ. ಎಲ್ಲಾದ್ರೂ ತಗ್ಗಿಗ್ಗಿದ್ದಲ್ಲಿ ನಾವು ಎಲ್ಲಿ ಎಡವಿ ಅದರ ಒಳಗಡೆ ಏನಾಗ್ಬಿಡ್ತೀವಿ, ಕೆಲವೊಂದು ಸಂದರ್ಭದಲ್ಲಿ ಬಿದ್ದು ಬಿಡ್ತೀವಿ. ಬಿದ್ದಂಥ ಸಮಯದಲ್ಲಿ ಅಲ್ಲಿ ಅದನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆ ಬಂದಾಗ ಎಲ್ಲ ಕೂಡ ಸಮ ಐತೇನೋ ಅಂತೇಳಿ ಕಾಣಿಸ್ತಾ ಇರ್ತದೆ. ಯಾವುದ್ರಿ? ರೋಡ್ ಎನ್ನುವಂಥದ್ದು. ಹಲ್ಲೆಲೂಯ. ರಸ್ತೆ ಸಮ ಐತೇನೋ ಅಂತ ಕಾಣಿಸ್ತಾ ಇರುತ್ತೆ. ಆ ಸಮಯದಲ್ಲಿ ಬಿದ್ದೀವಿ ಅಂತೇಳಿ ಅಲ್ಲೇ ಬಿದ್ಕೊಂಡಿರ್ತೀವಿ. ಹಲ್ಲೆಲೂಯ. ನಾವೇನಾಗ್ತೀವಿ? ಎದ್ದೇಳುತ್ತೀವಿ. ಹಲ್ಲೆಲೂಯ. ನಾವೇನಾಗ್ತೀವಿ ರೀ? ಎಬ್ಬಿಸಲ್ಪಡ್ತೀವಿ. Hallelujah. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಇಲ್ಲ ನಾನು ಅಲ್ಲೇ ಬಿದ್ದಿದ್ದೀನಿ, ಅಲ್ಲೇ ಇರ್ತೀನಿ, ಆಯ್ತು ನನ್ನ ಜೀವನವೆಲ್ಲ ಅದರಲ್ಲೇ ಇರುತ್ತೆ ಅಂತೇಳಿ ಅಂದುಕೊಳ್ಳುವವನವನು ಮೂರ್ಖ, ಹುಚ್ಚ ಹೊರತಾಗಿ ಮತ್ತೊಬ್ಬನು ಅಲ್ಲ ಪ್ರಿಯರೇ. ಆದರೆ ದೇವರು ನಿನ್ನನ್ನು ಎಬ್ಬಿಸಬೇಕಂತೇಳಿ ಇಷ್ಟಪಡ್ತಾ ಇದ್ದಾನೆ. ನಿನ್ನನ್ನು ಪಾಪದ ಒಂದು ವ್ಯಸನದಿಂದ ನಿನ್ನನ್ನು ಬಿಡುಗಡೆ ಮಾಡಬೇಕಂತೇಳಿ ಆತನು ಇಷ್ಟಪಡ್ತಾ ಇದ್ದಾನೆ. ನಿನ್ನನ್ನು ಸಂಪೂರ್ಣವಾಗಿ ಪೇತ್ರನು ಯಾವ ರೀತಿಯಾಗಿ ಮುಳುಗುವಂಥ ಸಮಯದಲ್ಲಿ ಆತನನ್ನು ರಕ್ಷಿಸಿದನೋ ನಿನ್ನನ್ನು ಕೂಡ ರಕ್ಷಿಸಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ ಪ್ರಿಯರೇ. ಅದರ ಸಲುವಾಗಿ ನಾವು ಪೇತ್ರನಂತೆ ನಾವು ರಕ್ಷಿಸು ಎಂಬುದಾಗಿ ಪ್ರಾರ್ಥಿಸುವಂಥ ಮಕ್ಕಳಾಗಿ ನಾವು ಇರಬೇಕು. ಬಿಡುಗಡೆಯನ್ನು ನಾವು ಹೊಂದಿಕೊಳ್ಳಬೇಕು. ಮೊದಲನೆಯ ಸಾಕ್ಷಿಯನ್ನು ನಾವು ಕಳೆದುಕೊಂಡರೂ ಕೂಡ ಪುನಃ ದೇವರು ನಮ್ಮನ್ನು ಬಲಪಡಿಸಿದಾಗ ನೀರಿನ ಮೇಲೆ ನಾವು ಮತ್ತೆ ನಾವು ನಡೆಯುವವರಾಗಬೇಕು. ಹಲ್ಲೆಲೂಯಾ. Praise Lord. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದ್ದಾನೆ, ಸ್ವಾಮಿ ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಆ ಕ್ಷಣವೇ ಯೇಸು ಕೈ ಚಾಚಿ ಅವನನ್ನು ಹಿಡಿದು. ಹಲ್ಲೆಲೂಯಾ. Praise Lord. ಏನು ಮಾಡಿದಂತೆ? ಅಲ್ಪ ವಿಶ್ವಾಸಿ ಯಾಕೆ ಸಂದೇಹ ಪಟ್ಟಿ ಎಂಬುದಾಗಿ ಹೇಳಿದಾದ ಮೇಲೆ ತರುವಾಯ ಅವರು ದೋಣಿಯನ್ನ ಹತ್ತಿದ ಮೇಲೆ ಗಾಳಿ ನಿಂತು ಹೋಯಿತು. ಹಲ್ಲೆಲೂಯಾ. ಅಂದ್ರೆ ಪುನಃ ಪೇತ್ರನ ನೀರಿನ ಮೇಲೆ ನಡೆದ. ಹಲ್ಲೆಲೂಯಾ. ಹೆಂಗ್ ನಡೆದೀಗ? ವಿಶ್ವಾಸದಿಂದ ನಡೆದ, ನಂಬಿಕೆಯಿಂದ ನಡೆದ, ಮುಳುಗಿ ಹೋದ. ಸ್ವಾಮಿ ಎಬ್ಬಿಸಿದಾಗ, ಸ್ವಾಮಿ ನಡೆಯುವಾಗ ಈಗ ಪೇತ್ರನು ಕೂಡ ನಡೀತಾ ಇದ್ದಾನೆ. ಕಾರಣ ಒಂದು ದೇವರ ಶಕ್ತಿ ಬಲವನ್ನು ಪುನಃ ನೀನು ಆಸ್ವಾದಿಸುವಾಗ, ಆತನ ಮೇಲೆ ಪುನಃ ನೀನು ನಂಬಿಕೆ ಇಡುವಾಗ, ನಿನ್ನನ್ನು ಮತ್ತೆ ಅದೇ ಎಲ್ಲಿ ನೀನು ಮುಳುಗಿದೆಯೋ ಆ ಮುಳುಗಿದಂಥ ಸ್ಥಳದಿಂದಲೇ ದೇವರು ನಿನ್ನನ್ನು ಎಬ್ಬಿಸಿ ನಿನ್ನನ್ನು ಅಲ್ಲಿಯೇ ಮತ್ತೆ ದೋಣಿಯವರೆಗೆ ನಿನ್ನನ್ನು ನಡೆಸಿಕೊಂಡು ಆತನು ಬರುವಂಥ ದೇವರಾಗಿದ್ದಾನೆ ಪ್ರಿಯರೇ. Hallelujah. Praise. ಅದಕ್ಕಾಗಿ ಸತ್ಯವನ್ನು ನಾವು ಎಂದಿಗೂ ಕೂಡ ಮರಿಬಾರ್ದು. ದೇವರು ನಿನ್ನನ್ನು ಬೀಳಿಸುವಂಥ ದೇವರಲ್ಲ, ನೀನು ಆತನ ಕಡೆಗೆ ನೋಡುವಾಗ ಯಾವಾಗಲೂ ಕೂಡ ನಿನ್ನನ್ನು ಎಬ್ಬಿಸುವಂಥ ದೇವರಾಗಿ ಇದ್ದಾನೆ, ನಡೆಸುವಂಥ ದೇವರಾಗಿದ್ದಾನೆ, ನಿನ್ನನ್ನು ನಿರೀಕ್ಷೆಯಲ್ಲಿ ಇರಿಸುವಂಥ ದೇವರಾಗಿದ್ದಾನೆ. ಆತನು ನಿನ್ನನ್ನು ಸಂಪೂರ್ಣವಾಗಿ ಕಾಯುವಂಥ ದೇವರಾಗಿ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಮತ್ತೆ ದೇವರು ಆತನನ್ನು ಬಲಪಡಿಸಿ ಮತ್ತೆ ತಿರುಗಿ ಬೀಳಲಾರದ ಹಾಗೆ ಆತನಿಗೆ ಶಕ್ತಿಯನ್ನು ಬಲವನ್ನು ಏನು ಮಾಡಿದ? ಒದಗಿಸಿ ಆತನನ್ನು ಮೇಲಕ್ಕೆ ಎತ್ತಿ ಏನು ಮಾಡಿದ? ದೋಣಿಯಲ್ಲಿ ಆತನನ್ನು ಕರೆದುಕೊಂಡು ಹೋದ ಪ್ರಿಯರೇ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಇದು ಜಯದ ಒಂದು ಸಂಕೇತವಾಗಿ ನಮಗೆ ಕಾಣಿಸ್ತಾ ಇದೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಈ ಅದ್ಭುತಗಳಿಂದ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಮುಖ್ಯವಾಗಿ.